ಮನೆ ಗೃಹಿಣಿಗೆ 2000 ರೂಪಾಯಿ ಇರ್ಬೋದು, ವಿದ್ಯಾನಿಧಿ ಇರ್ಬೋದು, ಇದೆಲ್ಲ ಅನುಕೂಲಗಳು ಇವತ್ತು ಕಾಂಗ್ರೆಸ್ಗೆ ಓಟು ಪರಿವರ್ತನೆ ಆಗ್ತಾ ಇದೆ.
ಅದಕ್ಕೋಸ್ಕರ BJPನೇ ತರಬೇಕು ನಮ್ಮ ದೇಶದಾಗ.
ಸರ್, ಅರಸೀಕೆರೆ ಎಲ್ಲ ಕಾಂಗ್ರೆಸ್ಸು ಮುಂಚೂಣಿನಲ್ಲಿದೆ,
ಹ್ಮ್ ಹ್ಮ್ ಹ್ಮ್
ಮುಂಚೂಣಿನಲ್ಲಿದೆ. ಈಗ ಇವತ್ತು ಜಿಲ್ಲೆನಲ್ಲಿ ಏನಾಗಿದೆ ಅಂದರೆ ಕುಟುಂಬ ರಾಜಕಾರಣ ಒಂದು ಎದ್ದು ಕಾಣ್ತಾ ಇದೆ.
ಹ್ಮ್ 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 ಹ್ಮ್
ಇವತ್ತು ರಾಜ್ಯಸಭಾ ಮೆಂಬರ್ ಇರ್ಬೋದು, MLA ಇರ್ಬೋದು, DCC bank ಇರ್ಬೋದು, MLC ಇರ್ಬೋದು, MP ಇರ್ಬೋದು, ಎಲ್ಲ ಒಂದೇ ಕುಟುಂಬದಲ್ಲಿರೋದ್ರಿಂದ ಜನ ವಿರೋಧಿ ಒಂದಿದೆ.
ಹ್ಮ್ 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 ಆ ವಿರೋಧ ಅಲೆನೇ ಶ್ರೇಯಸ್ ಪಟೇಲ್ಗೆ ಪ್ಲಸ್ ಆಗ್ಬೋದಾ?
ಶ್ರೇಯಸ್ ಪಟೇಲ್ಗೆ ಅದು ಪ್ಲಸ್ ಆಗುತ್ತೆ.
ಪ್ಲಸ್ ಆಗ್ಬೋದು.
ಅದ್ರ ಜೊತೆಗೆ 3 ಬಾರಿ ಚುನಾವಣೆಯಲ್ಲಿ ಸೋತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ತಾಯಿ 2 ಬಾರಿ ಇರ್ಬೋದು, ಶ್ರೇಯಸ್ ಪಟೇಲ್ 1 ಬಾರಿ ಇರ್ಬೋದು. ಅದು ಅನುಕಂಪದ ಅಲೆ. ಮತ್ತು ಪುಟ್ಟಸ್ವಾಮಿಗೌಡರ ಒಂದು ಹಳೆ ಒಂದು ಒಂದು ಏನಿದೆ ಅದು ವರ್ಚಸ್ಸು ಇವತ್ತು ಇದ್ರ ಮೇಲೆ ಇದಾಗ್ತಾ ಇದೆ.
ವರ್ಚಸ್ಸು ಇವ್ರ ಮೇಲೆ ಬೀರುತ್ತದೆ. ಈಗ ಇವ್ರು ರೇವಣ್ಣನ ಎದುರುಗಡೆ ನಿಂತು ಬರೀ 4,000ದಲ್ಲಿ ಸೋತ್ಬಿಟ್ರು.
2000 ಚಿಲ್ಲರೆ ಸೋತರು.
2,000 ಚಿಲ್ಲರೆ 3,000 ಚಿಲ್ಲರೆ ಸೋತ್ಬಿಟ್ರು.
ಅವತ್ತು ರಾಜ್ಯ ನಾಯಕರು ಯಾರು ಹೊಳೆನರಸೀಪುರದಲ್ಲಿ ಒಂದು ಪ್ರವಾಸ ಮಾಡಿದರೆ ಶ್ರೇಯಸ್ ಪಟೇಲ್ ಗೆಲ್ಲರು.
ಆರಾಮಾಗಿ ಗೆಲ್ಬಿಡೋರು.
ಆವಾಗ ಇವರು ರೇವಣ್ಣ ಒಬ್ಬರು ರಾಜ್ಯ ಮಟ್ಟದ ಲೀಡ್ರು ಅನ್ನೋ ಒಂದು ನೆಗ್ಲಿಜೆನ್ಸಿ ಜಾಸ್ತಿ ಆಯಿತು.
ಹ್ಮ್ ಹ್ಮ್ ಅಂಥವ್ರನ್ನೇ ಎಷ್ಟತ್ರ ಬಂದ್ಮೇಲೆ ಈ ಲೋಕಸಭೆ ಎಲ್ಲ ಯಾವ ಲೆಕ್ಕ ಅಂತ ಸರ್?
ಹೊಳೆನರಸೀಪುರ ಕ್ಷೇತ್ರದ ಮೇಲೆ ನೆಗ್ಲಿಜೆನ್ಸಿ ಜಾಸ್ತಿ ಆಯಿತು. ಈಗ ಅದೊಂದು ದೊಡ್ಡ ಒಂದು ಇದಾಗ್ತಾ ಇದೆ, ಅದು ಅಲೆ ಅಲೆ ಜಾಸ್ತಿ.
ಈ ಲೋಕಸಭೆ ಎಲ್ಲ ಯಾವ ಲೆಕ್ಕ ಅಂತ?
ಇವತ್ತು ಅರಸೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಬೊಮ್ಮಸಮುದ್ರದಲ್ಲಿ ಇವತ್ತು ಚುನಾವಣಾ ಪ್ರಚಾರ ಪೂಜೆ ಆಯಿತು ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ.
ಹಾ ಹ್ಮ್ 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 ಹ್ಮ್
ಇವತ್ತು ಅಲ್ಲಿ ಸೇರಿದ ಜನಗಳು ನೋಡಿದರೆ ಅಭೂತಪೂರ್ವ ಬೆಂಬಲ ಇವತ್ತು ಶ್ರೇಯಸ್ ಪಟೇಲ್ಗೆ ಇದೆ.
ಹ್ಮ್ ಹ್ಮ್ ನಾಮಿನೇಷನ್ ಅಲ್ಲಿ ಪ್ರಚಾರದ ನಾಳೆ ನಾಮಿನೇಷನ್ ಅನ್ನಿಸ್ತದೆ.
ಅಲ್ಲ, ಇವತ್ತು ಚುನಾವಣಾ ಪ್ರಚಾರ ಪ್ರಾರಂಭ ಇವತ್ತು ಚುನಾವಣಾ ಪ್ರಚಾರ ಇಲ್ಲ, ನಾಮಿನೇಷನ್ ಆಗಿದೆ ಅವ್ರದ್ದು.
ಹಾ, ನಾಮಿನೇಷನ್ 1ನೇ ತಾರೀಕೇನೋ ಆಯ್ತಲ್ವಾ ಅವ್ರದ್ದು?
ಆಗಿದೆ.
ಕರೆಕ್ಟ್. ಹಾ, ಓಕೆ. ಈಗ ಹಂಗಾದ್ರೆ ಈ ಕಡೆ ಒಲವು ಜಾಸ್ತಿ ಇದೆ ಅಂತ ಹೇಳ್ತೀರಿ.
ಅರಸೀಕೆರೆಯಲ್ಲಿ ಕನಿಷ್ಠ ಒಂದು 25,000 ಓಟು ಲೀಡಲ್ಲಿ ಶ್ರೇಯಸ್ ಪಟೇಲ್ ಇದಾಗ್ತಾರೆ.
ಮುಂದಕ್ಕೆ ಇರ್ತಾರೆ. ಈಗ ಸರ್, ಈ ಗ್ಯಾರಂಟಿ.
ಇಲ್ಲಿ ಏನಾಗಿದೆ ಅಂದರೆ ಸರ್, JDS BJP ಒಂದು ಇದು ಅಲಯನ್ಸ್ ಆಗಿರೋದ್ರಿಂದ ಸ್ವಲ್ಪ ಇಲ್ಲಿ ವೋಟರ್ಸು ಕನ್ಫ್ಯೂಷನ್ ಇದ್ದಾರೆ.
ಹ್ಮ್ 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 ಹ್ಮ್
ಮೋದಿ ವಿರೋಧಿ ಅಲೆಯಲ್ಲಿ ಕನ್ಫ್ಯೂಷನ್ ಇದ್ದಾರೆ.
ಹ್ಮ್ ಯಾಕಪ್ಪ ಇವ್ರು ಅಲಯನ್ಸ್ ಆದ್ರು ಅನ್ನೋ ಸ್ಥಿತಿಗೂ ತಲುಪವ್ರೆ.
ಈಗ ಹಿಂದಿನ ಚುನಾವಣೆಯಲ್ಲಿ ಮತದಾರರು ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ.
ಅವ್ರ ಆಪೋಸಿಟ್ ಕೆಲಸ ಮಾಡಿದವ್ರು ಇವಾಗ ಪರವಾಗಿ ಕೆಲಸ, ವಿರುದ್ಧವಾಗಿ ಕೆಲಸ ಮಾಡಿದ್ರು.
ಇವತ್ತು ಹೊಂದಾಣಿಕೆ ಮಾಡ್ಕೊಳೋದು ಕಷ್ಟ.
ಇವ್ರು ಹೊಂದಾಣಿಕೆ ಆಗ್ಬಿಟ್ರೆ ಕಾರ್ಯಕರ್ತರು ಮಾಡಕ್ ಆಗ್ತಾ ಇಲ್ಲ.
ಹಿಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ JDS ಹೊಂದಾಣಿಕೆ ಆಗಿ ಅದೇ ಪರಿಸ್ಥಿತಿ ಆಯಿತು. ಇವತ್ತು ಅದೇ ಇದೆ.
ಸೋಲಿಗೆ ಕಾರಣ ಅದೇ ಆಯ್ತು ಲೋಕಸಭೆ. ಈ ಸಲನೂ ಅದೇ ಆಯ್ತದೆ ಈ ತರ.
ಅದೇ ಆಗುತ್ತೆ ಅಂತ ಒಂದಿದು.
ಹಾ, ಈಗ ಇವ್ರದ್ದು
ಬರ್ರಿ ಅಧ್ಯಕ್ಷರೇ.
ಬನ್ನಿ ಸರ್, ಆಯ್ತು ಮುಗಿದು ಬನ್ನಿ. ಹಾ, ಈಗ ಒಂದು ಗ್ಯಾರಂಟಿ ಯೋಜನೆಗಳು, ಗ್ಯಾರಂಟಿ ಯೋಜನೆ ಎಷ್ಟು ಮಟ್ಟಿಗೆ ವರ್ಕ್ ಆಗ್ತದೆ?
ಇವತ್ತು ಕಾಂಗ್ರೆಸ್ ಒಂದು ಸ್ವಲ್ಪ ಮುಂಚೂಣಿಯಲ್ಲಿದೆ ಅಂದರೆ 5 ಗ್ಯಾರಂಟಿಗಳೇ ಕಾರಣ.
ಹ್ಮ್ ಹ್ಮ್ ಹ್ಮ್
ಇವತ್ತು ಬಸ್ ಚಾರ್ಜ್ ಇರ್ಬೋದು, ಕರೆಂಟ್ ಬಿಲ್ ಇರ್ಬೋದು, ಮನೆ ಗೃಹಿಣಿಗೆ 2000 ರೂಪಾಯಿ ಇರ್ಬೋದು, ವಿದ್ಯಾನಿಧಿ ಇರ್ಬೋದು, ಇದೆಲ್ಲ ಅನುಕೂಲಗಳು ಇವತ್ತು ಕಾಂಗ್ರೆಸ್ಗೆ ಓಟು ಪರಿವರ್ತನೆ ಆಗ್ತಾಯಿದೆ.
ಹ್ಮ್ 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 ಪರಿವರ್ತನೆ. ಮೆಜಾರಿಟಿ ಹೆಣ್ಮಕ್ಳು ಓಟು
ಮೇಜರಾಗಿ ಕಾಂಗ್ರೆಸ್ಗೆ ಇದಾಗುತ್ತೆ.
ಕಾಂಗ್ರೆಸ್ ಇದಾಗುತ್ತೆ. ಅವ್ರ ಜೊತೆಗೆ ಗಂಡಸರು ಕೂಡ ಪ್ರಭಾವ ಆಗಿ ಕಾಂಗ್ರೆಸ್ ಓಟ್ ಹಾಕೋ ಚಾನ್ಸಸ್ಗಳಿರುತ್ತಲ್ವಾ?
ಆದರೂ ಆಗ್ಬೋದು. ಬೆಲೆ ಏರಿಕೆ, ಗ್ಯಾಸ್ ರೇಟು, ಪೆಟ್ರೋಲ್ ರೇಟು ನೋಡಿರಿ.
ಹಾ
ಹಿಂದೆ ಮನಮೋಹನ್ ಸಿಂಗ್ ಕಾಲದಲ್ಲಿ 48 ರೂಪಾಯಿ ಡೀಸೆಲ್ ಇತ್ತು, 58 62 ರೂಪಾಯಿ ಪೆಟ್ರೋಲ್ ಇತ್ತು.
ಹ್ಮ್
ಇವತ್ತು 100 ಚಿಲ್ಲರೆ ಪೆಟ್ರೋಲು, 86 ರೂಪಾಯಿ ಡೀಸೆಲ್ ಇದೆ.
ಹ್ಮ್
ಈ ಇದರಲ್ಲಿ ಒಂದು ಕನ್ವರ್ಟ್ ಆದರೂ ಆಗ್ಬೋದು ಬೆಲೆ ಏರಿಕೆ.
ಜನಗಳು
ಈಗ ಜನಗಳು ಕಣ್ಣು ಒರ್ಸೋಕ್ಕೆ ಅಂದ್ಬಿಟ್ಟು ಡೀಸೆಲು ಪೆಟ್ರೋಲ್ 2 ರೂಪಾಯಿ ಕಮ್ಮಿ ಮಾಡಿರು ಚುನಾವಣೆ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಜನಗಳು ಬದಲಾವಣೆ ಕೇಳ್ತಿದಾರ ಅಂತ ಕೇಂದ್ರದಲ್ಲೂ ಕೂಡ.
ಅಲ್ಲ, ಈ ಸಲ ಬದಲಾವಣೆ ಆಗ್ಬೋದು, ಆಗುತ್ತೆ
ಹ್ಮ್ ಹ್ಮ್ ಆಗುತ್ತೆ ಅಂತೀರ. ಈಗ ಲೋಕಸಭೆಯಲ್ಲಿ ವಿನ್ ಆದ್ಮೇಲೆ ಕಾಂಗ್ರೆಸ್ ಅಧಿಕಾರಕ್ಕೆ ಏನಾರು ಬಂದ್ರೆ ಯಾರು ಪ್ರಧಾನಿ ಆದ್ರೆ ಒಳ್ಳೇದು ಅಂತ?
ಸರ್. ಈಗ ಮಲ್ಲಿಕಾರ್ಜುನ ಖರ್ಗೆ ಪ್ರಧಾನಿ ಅಂತ ಅನೌನ್ಸ್ ಮಾಡಿದ್ದಾರೆ, ಆದರೂ ಆಗ್ಬೋದು.
ಹ್ಮ್ ಹ್ಮ್
ಇಲ್ಲಾಂದರೆ ಇಂಡಿಯಾ ಒಕ್ಕೂಟದಲ್ಲಿ ಯಾರಾದರೂ ಆಗ್ಬೋದು, ಮಮತಾ ಬ್ಯಾನರ್ಜಿ ಆಗ್ಬೋದು, ಅಖಿಲೇಶ್ ಆಗ್ಬೋದು, ಯಾರಾದರೂ ಆದರೂ ಆಗ್ಬೋದು.
ಯಾರಾದ್ರೂ. ಹ್ಮ್ ಹೌದು ಹೌದು. ನಮ್ ಕಡೆ ಕನ್ನಡಿಗರಾದ್ರೂ ಒಳ್ಳೇದು ಅಂತ.
ಆಮೇಲೆ ಇವತ್ತೇನಾಗಿದೆ, ಮಲ್ಲಿಕಾರ್ಜುನ ಖರ್ಗೆ ಆದರೆ ನಮ್ಮ ರಾಜ್ಯದಲ್ಲಿ ದೇವೇಗೌಡರು ಒಬ್ಬರಾಯಿದ್ರು, ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರೊಬ್ಬರು ಆದರೆ ಇದಾಗುತ್ತೆ.
ಹ್ಮ್ ಹಾ
ಆಮೇಲೆ ಕೇಜ್ರಿವಾಲ್ ಅಂಥವ್ರನ್ನ ಇವತ್ತು ಜೈಲಲ್ಲಿಟ್ಟು ರಾಜಕಾರಣ ಮಾಡ್ತಾಯಿದ್ದಾರೆ.
ಹ್ಮ್
ಇದೆಲ್ಲ ಜನಗಳ ಮೇಲೆ ಪ್ರಭಾವ ಬೀರುತ್ತೆ.
ಇದೆಲ್ಲ ನೋಡ್ತಿದಾರೆ, ಗಮನಿಸ್ತಿದಾರೆ ಜನ ಅಂತಾರೆ.
ನಮ್ಮ
ಹಿಂಗಂತಾರೆ. ನಿಮ್ಮ ಹೆಸರು ಸರ್?
ಕಾಂತರಾಜು, ಇಲ್ಲಿ ಕೃಷಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಈಗ ಹೆಂಗಸ್ರನ್ನೆಲ್ಲ ಬ್ಯಾಂಕ್ಗೆ ಹೋಗೋ ಮಾಡಿದ ಅವಾಗ ಮೋದಿ
ಡೀಸೆಲ್ ಕಡಿಮೆ ಮಾಡ್ಯಾರ, ಈಗ ಡೀಸೆಲ್ ಎಲ್ಲ ಕಡಿಮೆ ಮಾಡ್ಯಾರ ಈಗ ಅಂತ ಹೇಳ್ತಾನೆ ನಮಗ.
ಹ್ಮ್ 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 ಹ್ಮ್
ಅಣ್ಣ.
ಎಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ BJPನೇ ತರಬೇಕು ನಮ್ಮ ದೇಶದಾಗ.
ಏನ್ ಅನುಕೂಲ ಮಾಡ್ಕೊಡ್ತವ್ರೆ?
ಹಾಂ,
ದುಡ್ಡು ಹಾಕಲ್ವ
ಏನ್ ಅನುಕೂಲ
ಹ್ಞೂ, ಇದು ಖಾತೆ ಇರೋರಿಗೆಲ್ಲ ದುಡ್ಡು ಹಾಕ್ತಾ ಇದ್ದಾರೆ.
ಇದು ಹೇಳ್ತಲ್ಲ.
ಹ್ಮ್ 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 ಹ್ಮ್
ಹಾಂ, ಇನ್ನು ಹೆಂಗಸ್ರು ಪಂಗಸ್ರಿಗೆ ಯಾವ್ದೋ ದುಡ್ಡು ಹಾಕ್ತಾಯಿದ್ದಾರೆ.
ಹ್ಮ್
ಇವು ವೃದ್ಧಾಪ್ಯ ವೇತನವೆಲ್ಲ ಮಾಡ್ತಾಯಿದ್ದಾರೆ.
ಹ್ಮ್
ಅವು ಮೊದ್ಲು ಯಾರು ಮಾಡಿದ್ದಾರೆ? ಕಾಂಗ್ರೆಸ್ನವ್ರು ಮಾಡಿದ್ರ?
ಹ್ಮ್ ಹ್ಮ್ ಹ್ಮ್
ಹಾಂ, ಮಾಡೇ ಇಲ್ಲ ಅವರು.
ಹ್ಮ್ ಹ್ಮ್
ಈಗ ಈಗ ಶುರು ಆಗ್ತಾ ಇರೋದು.
ಹ್ಮ್ ಈ ಗ್ಯಾರಂಟಿ ಯೋಜನೆಯಿಂದ ಇವಾಗ ಆಗ್ತವ್ರೆ.
ಅದಕ್ಕೋಸ್ಕರ ಹಾಂ, ಅದಕ್ಕೋಸ್ಕರ ಈಗ ಮೋದಿನೇ ತರಬೇಕು ಇನ್ನೊಂದು ಸಾರಿ, ಅವರೇ ಬರಬೇಕು.
ಹಾ ಹಾ ಮೋದಿನೇ ಬರ್ಬೇಕು ಅಂತಾರೆ.
ಅದ್ರ ದೇಶ ಇರಲ್ಲ.
ಇಲ್ಯಾರು ಗೆಲ್ತಾರೆ?
ಇಲ್ಲಿ ಪ್ರಜ್ವಲ್ ಗೆಲ್ಲೋದು.
ಪ್ರಜ್ವಲ್ ರೇವಣ್ಣ ಗೆಲ್ತಾರೆ.
ಅವರೇ ಗೆಲ್ಲೋದು.
ಶ್ರೇಯಸ್ ಪಟೇಲ್ ಹೋದ್ಸಲ ರೇವಣ್ಣನ ಎದುರಿಗೆ ಬರೀ 2000ದಿಂದ ಸೋತಲ್ಲ, ಅವ್ರ ಕತೆ?
ಅವ್ರ ಕತೆ ಈ ಸರಿ ಜಾಸ್ತಿ ಆಯ್ತಲ್ಲ, BJPಯವರು ದಳದವರೆಲ್ಲ ಸೇರ್ಕೊಂಡು ಹಾಕ್ತಾರಲ್ಲ ಈಗ ಇವನು ಪ್ರಜ್ವಲ್ಗೆ.
ಹಾ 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 ದಳದವ್ರ ಜೊತೆ ಸೇರ್ಕೊಂಡಿದ್ ತಪ್ಪು ಅಂತ ಹೇಳ್ತಾರಲ್ಲ ಬಿಜೆಪಿ.
ಯಾರು ಯಾರು ಹೇಳಿದಾರೆ ನೀವು ಒಂದು
ಹಾ
ನಾನ್ ಕೇಳಕ್ಕಾತು.
ಸುಳ್ಳು
ಹಾ ಹಾ ಹಾ
ಸುಳ್ಳು ಅವೆಲ್ಲ.
ಹಾ ಹಾ ಸೇರ್ಕೊಂಡಿದ್ ಒಳ್ಳೇದಾಯ್ತಾ? ಹೋದ್ಸಲ ಕಾಂಗ್ರೆಸ್ ಜೊತೆ ಸೇರ್ಕೊಂಡ್ಬಿಟ್ಟಿತ್ತಲ್ಲ, ಅವಾಗ ಕೆಟ್ಟದಾಯ್ತಲ್ಲ ಅವ್ರಿಗೆ.
ಅವು ಎಲ್ಲಿ ಅವಾಗ ಕೊನೆಗೆ ಸೇರ್ಕೊಂಡ್ರ ಅವರು.
ಹಾ ಹಾ
ಮೊದ್ಲೇನು ಎಲೆಕ್ಷನ್ಗೆ ಸೇರಿರಲ್ಲ ಅವರು, ಕೊನೆಗೆ ಮಿನಿಸ್ಟ್ರ್ ಮಾಡಕ್ಕೆ ಕಿತ್ತಾಡ್ಯಾರ ಅಷ್ಟೆ.
ಹ್ಮ್ ಹ್ಮ್ ಕಿತ್ತಾಡಿದ್ರು. ನಿಮ್ಮ ಹೆಸರು?
ಗಂಗಾಧರಯ್ಯ.
ಗಂಗಾಧರ.
ಇಲ್ಲೆಲ್ಲ ವಿ ದಳವಾಯ ಪ್ರಜ್ವಲ್ ರೇವಣ್ಣ ತರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಮುಂಚೆ ನಾವೆಲ್ಲ BJPಲಿದ್ದು, ಈಗ ಇವರು ಇದ್ರಲ್ಲ, ಈ ಸಂತೋಷ್ ಇದ್ರು, ಅವರು BJPಲಿ ಓಡಾಡಿರು, ಟಿಕೆಟ್ ಕೊಡ್ಲಿಲ್ಲಲ್ಲ, ಟಿಕೆಟ್ ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ಅತ್ಲಾಗಿ ದಳಕ್ಕೆ ಸೇರ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಹಂಗಾರೆ ಇವ್ರಿಗೆ ಕೊಟ್ಟಿದ್ರು ಅವಾಗ ಎಂತಾರು ಎಂತಾರಪ್ಪ ಅವನಿಗೆ ಕಾಟಿಕೆ ಇದ್ರ ಗಂಜಿಗೇರಿ
ಕಾಟಿಕೆರೆ.
ಹ್ಮ್ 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 ಹ್ಮ್
ಗಂಜಿಗೇರಿನೇ ಕೊಟ್ಟರು. ಅವನು ಗೆಲ್ಲಲ್ಲ, 4000 ಓಟ್ ತಗೊಂಡ ಅಷ್ಟೇ.
ಹ್ಮ್ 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 ಹ್ಮ್
ಇವನ್ ತಗೊಂಡ ಗೆದ್ದ ಬರ್ರೋ. ಆವಾಗ ಇವ ಸಂತೋಷನ್ ಸೋಲ್ಸಿರು, ಕಾಂಗ್ರೆಸ್ ಬಂದು ಶಿವಲಿಂಗೇಗೌಡಂದು.
ಹ್ಮ್ ಹ್ಮ್ ಹ್ಮ್
ಈಗ ನಾವೆಲ್ಲ BJPಯಿಂದವ ಎಲ್ಲ ಕಾಂಗ್ರೆಸ್ ದಳಕ್ಕೆ ಸೇರ್ಕೊಂಡಿದ್ದೀವಿ.
ಹ್ಮ್
ಈಗ ನಾವು ದಳನೇ ತರಬೇಕು ಅಂತ ಹೋರಾಟ ಹಾಂ.
ಹೋರಾಟ ಮಾಡ್ತಾ ಇದ್ದಾರೆ. ಈಗ JDS ಇಂದ BJP ಸೇರ್ಕೊಂಡಿದ್ದು ತುಂಬಾ ಅನ್ಯಾಯ ಅನ್ನೋದು ತರ ಮಾತಾಡ್ತಾರೆ ಕಾಂಗ್ರೆಸ್ ಇದು ಇವರು ಕಾರ್ಯಕರ್ತರು.
ಹ್ಞೂ ಹ್ಞೂ ಅದನ್ನ ಯಾಕಾಗತ್ತೆ? ಈ ಕಾಂಗ್ರೆಸ್ನವ್ರು ಹಂಗೆ ಅನ್ಕೋಬೇಕು, ಕಾರ್ದಾಗ ಕಾಂಗ್ರೆಸ್ನವ್ರು ಹಂಗೆ ಅನ್ಬೋದು, ಅವರು ಎಲ್ಲ ದುಡ್ಡು ಹೊಡ್ಕೊಂಡು ತಿನ್ನಾರು ಕಾಂಗ್ರೆಸ್ನವರು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮೂರಾಗಿದ್ದಾರೆ ಬರೀ ಕಾಂಗ್ರೆಸ್ನವ್ರೇ ಅರ್ಧವ, ಸ್ವಲ್ಪ ನೆರವಿಲ್ಲ. ಹ್ಞೂ ಅಷ್ಟೇ. ಕಾಂಗ್ರೆಸ್ ನಮ್ಮ ದಳವೇ ಬರಬೇಕು.
ಈಗ ಯೋಜನೆ, ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ, ಎಷ್ಟು ಮಟ್ಟಿಗೆ ನಿಮ್ಗೆ
ಎಲ್ಲಿ ಕೊಟ್ಟವ್ರು ಎಲ್ಲ? ಎಷ್ಟು ಜನಕ್ಕೆ ದುಡ್ಡು ಬಂದೈತೆ?
ಹ್ಮ್ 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 ಹ್ಮ್
ಬಂದೇ ಇಲ್ಲ ವರ್ಷ ಜನಕ್ಕೆ. ಗುರುಲಕ್ಷ್ಮಿ ಎಲ್ಲಿ ಬಂದೈತೆ?
ಹ್ಮ್ ಹ್ಮ್
ಅಕ್ಕಿದು ಬಂದಿಲ್ಲ. 10 ಕೆಜಿ ಅಕ್ಕಿ ಕೊಡ್ತೀನಿ, ಎಲ್ಲಿ ಬಂದೈತೆ?
ಹ್ಮ್ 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 ಯಾವುದು ಬಂದಿಲ್ಲ ಅಂತೀರಿ?
ಹಾಂ, ಕೊಟ್ಟಾರ ಅಕ್ಕಿಯ? ಎಲ್ಲಿ ಬಂದೈತೆ? ದುಡ್ಡು ಬರೋರಿಗೆ ಬಂದೈತೆ, ಬಂದವ್ರಿಗೆ ಇಲ್ಲಕ್ಕ ಇಲ್ಲ.
ಹ್ಮ್ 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 ಹ್ಮ್
ಹಂಗೆ ಮಾಡ್ಕೊಂಡು ಬಸ್ ಚಾರ್ಜ್ ಫ್ರೀ ಅಂತಂದರೆ ಎಲ್ಲವ ಈ ಕಡೆಯಿಂದ ಲೈಟ್ ಚಾರ್ಜ ಈ ಕಡೆಯಿಂದ ಇದು ಮಾಡ್ಕೊಂಡು ಎಲ್ಲವ ಇದು ಮಾಡ್ತಾರೆ,
ಹ್ಮ್
ಇನ್ನೇನು ಎಲ್ಲನೂ
ಇನ್ನೇನೈತೆ?
ಈಗ ನಿಮ್ಗೆ ಪರ್ಸನಲ್ ಆಗಿ ಯಾವ್ಯಾವ ಯೋಜನೆ ಬಂದಿದೆ ನಿಮ್ಗೆ?
ಬಿಲ್
ಹಾಂ,
ನಿಮ್ಗೆ ಯಾವ್ಯಾವ ಯೋಜನೆ ತಲುಪಿದೆ ನಿಮ್ಮ ಮನೆಗೆ?
ಎಲ್ಲಿ ತಲುಪಿದ್ದು? ಅದೆಂಥದ್ದು ಇದು ಹಾಕ್ತೀನಿ ಅಂದ್ರೆ ಅದು ಬರಲೇ ಇಲ್ಲ. ಅದು ಇದೆಂತ ಸ್ವಲ್ಪ ಅದು
2000 2000 ತಲುಪಿಲ್ವಾ?
ಎಲ್ಲಿ ತಲುಪೈತೆ?
ಒಂದ್ ತಿಂಗಳು ತಲುಪಿಲ್ಲ.
ತಲುಪಿಲ್ಲ.
ಇದು ಅಕ್ಕಿದು?
ಅಕ್ಕಿದು ಯಾವೆಲ್ಲ ಬಂದೈತೆ, 5 ಕೆಜಿ 5 ಕೆಜಿ ಅಂತೇಳಿ 10 ಕೆಜಿ ಅಂತ ಹೇಳ್ದ. 5 ಕೆಜಿ ಕೊಡೋಕೆ ಅವ್ನು ಕಷ್ಟವಾಗಿ ಹೇಳೆ, ಇನ್ನೆಲ್ಲಿ ಕೊಡ್ತಾನೆ?
5 ಕೆಜಿ ದುಡ್ಡು, 5 ಕೆಜಿ ಅಕ್ಕಿ ಮಾತ್ರ ಕೊಟ್ಟವ್ರೆ.
ಅಕ್ಕಿ ಕೊಟ್ಟಾನೆ. ಅಕ್ಕಿ ಮೋದಿದು ಅವನು ಕೇಂದ್ರದಿಂದ ಅಕ್ಕಿ ಬರ್ತಾ ಇರೋದು, ಇವ್ರೇನು ಕೊಡ್ತಾ ಇಲ್ಲ.
ಕರೆಂಟ್. ಹಾಂ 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 ಹಾಂ
ಹೇಳ್ಕೊಂತಾರ ಕೇಂದ್ರ ಇದ್ರಲ್ಲಿ ಕೊಟ್ಟರೆ, ಕಾಂಗ್ರೆಸ್ನಾಗ ಕೊಟ್ರೆ ಅಂತ. ಕಾಂಗ್ರೆಸ್ ಎಲ್ಲಿ ಕೊಟ್ಟಾನೆ?
ಇನ್ನು 5 ಕೆಜಿ ಅಕ್ಕಿನ ದುಡ್ಡು ಕೊಡ್ತೀನಿ ಅಂದ್ರೆ ಕೊಡ್ತಿಲ್ವ ಅಂತ ಕೊಡ್ತಿಲ್ವಲ್ಲ, ಏನ್ ಮಾಡ್ತಾರಂತೆ?
ಯಾಕೆ ನೀವು ಅಂತ ಹೋರಾಡ್ಕೊಂಡ್ ತರ್ಬೇಕಾಯ್ತಪ್ಪ.
ಹ್ಮ್ ಹ್ಮ್ ಕೊಡಲ್ಲ ಅಂತಿದಾರಲ್ಲ ಈಗ.
ದುಡ್ಡು ಕೊಟ್ರೆ ಕೊಡಲ್ಲ ಅಂತಾರ. ಯಾಕೆ ಅಂಗಡಿಗಳಿಗೆಲ್ಲ ಅದು ಕೊಡ್ತಾರಲ್ಲ ಅವ್ರು, ಹಂಗೆ ಕೊಡ್ತಾರ?
ಹ್ಮ್ ಹ್ಮ್ ಹ್ಮ್
ದುಡ್ಡು ಕೊಟ್ಟು ಕೊಡಲ್ವಾ? ಅಲ್ಲೇ ತಗೋಣ, ದುಡ್ಡು ಕೊಟ್ಟು ಕೊಡ್ಸಣ.
ಹ್ಮ್ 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 ಹಂಗಂತೀರಿ, ಅಂಗಡಿಗಳೆಲ್ಲ ತಗೊಂಡ್ ಕೊಡಿ ಅಂತೀರಿ.
ಹ್ಞೂ ಹ್ಞೂ
ಹಾ, ಈಗ ಆಯ್ತು. ಈ ಕರೆಂಟ್ ಯೋಜನೆ ನಿಮ್ಗೆ ಸಿಗ್ತಿದ್ಯಾ?
ಸಿಗ್ತೈತೆ.
ಕರೆಂಟ್ ಯೋಜನೆ ಸಿಗ್ತಿದೆ.
ಸಿಗ್ತೈತೆ.
ಹ್ಞೂ
ಇನ್ನೊಂದು ಯಾವ್ದಪ್ಪ, ಬಸ್ಸಿನ ಯೋಜನೆ.
ಬಸ್ಸಿನ ಗಂಡಸ್ರಿಗೆ ಕೊಟ್ಟಲ್ಲ, ಹೆಂಗಸ್ರಿಗೆ ಕೊಟ್ಟಾರ.
ಹೆಂಗಸ್ರು.
ಹೆಂಗಸ್ರಿಗೆ ಓಟ್ ಹಾಕಿ ಕೇಳಿ ತಗಾರ್ರಿ.
ಹಾ, ನಿಮ್ಮ ಮನೇಲಿ ಹೆಂಗಸ್ರು ಓಟ್ ಹಾಕಿದ್ರೆ ನಡೀತದೆ.
ನಾವೆಲ್ಲ BJPಗೆ ಹಾಕೋದು, ನಮ್ಮಲ್ಲೆಲ್ಲ ಹೆಂಗಸ್ರು, ನಮ್ಮ ಗಂಡಸ್ರಿಗೆ ಹಾಕಲ್ಲ ನಾವು. ಕಾಂಗ್ರೆಸ್ಗೆ ಹಾಕಿಲ್ಲ ನಾವು ಓಟ್ ಯಾವತ್ತೂ.
ಇದು ತಗೋತಿದಾರ ಇದು.
ಏನ ಅಂದ ತಾಂಡ್ರೆ ತಾಂಡ್ರ ಅಂತಾರೆ.
ಹಾ
ಅವನೇ ಕೊಡು ಅಂತ ಕೇಳಿದ್ ನಾವು.
ಹಾ ಹಾ
ಮೋದಿ ಕೊಟ್ಟಿಲ್ವ?
ಅಲ್ಲ, ಅವನ ಕೊಡು ಅಂತ ಹೇಳಿ ನಾವು. ಮೋದಿ ಕೊಡ್ತಾ ಇದ್ದಾನೆ, ಅವನು 6-6 ಸಾವಿರ ವರ್ಷಕ್ಕೆ 6,000 ರೂಪಾಯಿ ಹಾಕ್ತಾನೆ.
ಹ್ಮ್ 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 ಹಂಗನ್ಬಿಟ್ಟು ಅವ್ರಿಗೆ ಓಟ್ ಕೊಟ್ಬಿಡ್ತೀರಿ.
ಹಾಂ, ಅವ್ರಿಗೆ ಓಟ್ ಹಾಕೋದು ನಾವು.
ಮತ್ತೆ ಇವ್ರು ಕೊಟ್ರೆ ಇವ್ರಿಗೆ ಓಟ್ ಹಾಕಲ್ಲ, ಇವ್ರು ಕೊಟ್ರೆ ಇವ್ರು ಇಸ್ಕೊಂಡು ಅವ್ರಿಗೆ ಓಟ್ ಹಾಕ್ತೀರಾ ಹಂಗಾರೆ?
ನಾವು ಸೋಲಿ ಗೆಲ್ಲಿ ಅವ್ರಿಗೆ ಓಟ್ ಹಾಕೋದು. ಹ್ಞೂ ಹಾಕ್ತೀವಿ. ಹ್ಞೂ, ನಮ್ಮೂರ ಕಾಂಗ್ರೆಸ್ನವ್ರು ದುಡ್ಡು ಕೊಡ್ತಾರೆ, ನಮಗೆ ಕೊಡಲ್ಲ.
ಇವ್ರ.
ಹ್ಮ್ ಹ್ಮ್ ಹ್ಮ್
BJP ಅವರು ಮಾತ್ರ
MLA ಇದಕ್ಕೆ ಲೀಡ್ ಕೊಟ್ಟಿದ್ರಲ್ಲ ನಿಮ್ಮೂರಿಂದ.
ಯಾರು ಕಾಂಗ್ರೆಸ್ಗೆ? ನಾವು ಹಾಕೇ ಇಲ್ಲ ಓಟ.
ನೀವು ಹಾಕಿಲ್ಲ, ಕಾಂಗ್ರೆಸ್ ಲೀಡ್ ಕೊಟ್ಟಿದ್ರ.
ಕಾಂಗ್ರೆಸ್ BJP ಲೀಡೇ ಇಲ್ಲ ಇರೋದು.
ಲೀಡು ಇಲ್ಲಿ.
ಇಲ್ವಲ್ಲ, ಲಾಸ್ಟ್ ಟೈಮ್ ಕಾಂಗ್ರೆಸ್ ಲೀಡ್ ಬಂದಿದೆ
ಆ ಸತಿ ಎಲ್ಲ ಬಂದೈತೆ ಅಷ್ಟೇ ಯಾವಾಗಲ.
ಶಿವಲಿಂಗೇಗೌಡಂದು ಲೀಡ್ ಕೊಟ್ಟಿದ್ರು.
ನಮ್ಮೂರಾಗ ಲೀಡ್ ಕೊಟ್ಟಲ್ಲ ಸತಿ.
300 200 ಲೀಡ್ ಬಂದ.
ಅಷ್ಟೇ.
ಅದೇನೆ, ಅದೇ ಲೀಡ್ ಅಲ್ವಾ? 200 300 ಸಾಕಲ್ಲ.
ಇವು BJP ದಳಕ್ ಬಂದದ್ ಲೀಡು.
ಹ್ಮ್ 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 ಹ್ಮ್
ಸಂತೋಷ್ಗೆ.
ನಿಮ್ಮ ಹೆಸರು?
ನಿರಂಜನ ಮೂರ್ತಿ.
ನಿರಂಜನ್ ಮೂರ್ತಿ.